Hello everyone, welcome back to Manassu Kannada vlogs. August ಇಪ್ಪತ್ತೊಂದನೇ ತಾರೀಕು ಸೋಮವಾರದಂದು ಈ ಬಾರಿ Nagarapanchami ಬಂದಿದೆ. ಈ Nagarapanchami ಹಬ್ಬದಂದು ನಾಗದೇವರುಗಳನ್ನು, ನಾಗಪ್ಪನನ್ನು ಪೂಜಿಸುವ ಪದ್ಧತಿ ನಮ್ಮ ಹಿಂದೂ ಧರ್ಮದಲ್ಲಿ ಇದೆ. ಈ ನಾಗರ ಪಂಚಮಿಯಂದು ಹೆಣ್ಣು ಮಕ್ಕಳು, ಮಹಿಳೆಯರು ದೇವಸ್ಥಾನಕ್ಕೆ ಹೋಗಿ ಅಲ್ಲಿರುವಂಥ ನಾಗರ ಕಟ್ಟಿಗೆ, ಹುತ್ತಕ್ಕೆ ಪೂಜೆಯನ್ನು ಮಾಡಿ ಬರ್ತಾರೆ. ಈ ನಾಗರ ಪಂಚಮಿಯ ದಿನದಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿರುವಂಥ ನಾಗರ ಕಟ್ಟೆಗೆ ಮತ್ತು ಹುತ್ತಕ್ಕೆ ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ತಪ್ಪದೇ ಕ್ಲಿಕ್ ಮಾಡಿ. ನಾಗರ ಪಂಚಮಿಯ ದಿನದಂದು ದೇವಸ್ಥಾನಕ್ಕೆ ಹೋಗೋ ಮೊದಲು ಪೂಜೆಗೆ ಏನೇನೆಲ್ಲ ಬೇಕು ಎಲ್ಲ ವಸ್ತುಗಳನ್ನು ಕೂಡ ರೆಡಿ ಮಾಡಿ ತೊಗೊಂಡೋಗಿ. ಯಾಕೆಂದರೆ ಅಲ್ಲೂ ಹೋದ್ಮೇಲೆ ಒಂದು ವಸ್ತು ಇಲ್ಲ ಅಂದ್ರೂ ಕೂಡ ತುಂಬ ಸಮಸ್ಯೆ ಆಗುತ್ತೆ. ಹಾಗಾಗಿ ಏನೇನು ಬೇಕೋ ಎಲ್ಲವನ್ನು ಕೂಡ ಮೊದಲೇ ರೆಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ತೊಗೊಂಡೋಗಿ. ಈಗ ಮನೆಯಲ್ಲೇ ಪೂಜೆ ಮಾಡೋದಾದರೆ ಯಾವ ವಸ್ತು ಇಲ್ಲ ಅಂದ್ರೂ ಕೂಡ ಬೇಗ ಅಲ್ಲೇ ಮನೆಯಲ್ಲೇ ಹುಡುಕಿ ನಾವು ತೊಗೊತೀವಿ. ಆದರೆ ಹೊರಗಡೆ ಹೋಗಿ ಪೂಜೆ ಮಾಡಬೇಕು ಅಂದರೆ ಎಲ್ಲ ವಸ್ತುಗಳು ಕೂಡ ಕಂಪಲ್ಸರಿಯಾಗಿ ಇರಲೇಬೇಕು, ತೊಗೊಂಡು ಹೋಗಲೇಬೇಕು. ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ, ಹೂಗಳು ಮತ್ತು ಗೆಜ್ಜೆ ವಸ್ತ್ರ, ಹಾಗೆಯೇ ಅಲ್ಲಿ ಹಚ್ಚೋದಕ್ಕೆ ದೀಪ ಬೇಕು. ಎರಡು ಮಣ್ಣಿನ ದೀಪನ ತೊಗೊಂಡೋಗಿ, ಜೊತೆಗೆ ತುಪ್ಪದ ಬತ್ತಿಯನ್ನು ತೊಗೊಂಡೋಗಿ, ಬಾಳೆಹಣ್ಣು, ತೆಂಗಿನಕಾಯಿ, ಕರ್ಪೂರ, ಗಂಧದ ಕಡ್ಡಿ, ವೀಳ್ಯದೆಲೆ, ಅಡಿಕೆ, ಹಾಗೆಯೇ ಹಂಗುನೂಲು ಎಲ್ಲವನ್ನು ಕೂಡ ಸಿದ್ಧತೆ ಮಾಡಿಕೊಂಡು ತೊಗೊಂಡೋಗಿ. ಹಾಗೆಯೇ ಇನ್ನು ನೀವು ನೈವೇದ್ಯವನ್ನು ಏನು ಇಡ್ತೀರೋ ಅದನ್ನು ತೊಗೊಂಡೋಗಿ. ಚಿಗಳಿ ಉಂಡೆ ತಂಬಿಟ್ಟನ್ನು ಕೂಡ ಮನೆಯಲ್ಲೇ ಮಾಡಿಕೊಂಡು ತೊಗೊಂಡೋಗ್ಬೋದು. ಐದು ತಂಬಿಟ್ಟು ಮತ್ತು ಐದು ಚಿಗಳಿ ಉಂಡೆಯನ್ನು ತೊಗೊಂಡೋಗಿ. ಇದು ಈ ಚಿಗಳಿ ಉಂಡೆ ತಂಬಿಟ್ಟನ್ನು ಇಡೋದಿಲ್ಲ ಅನ್ನೋದಾದರೆ ಹಾಲಿನಿಂದ ಮಾಡಿದ ಯಾವುದಾದ್ರೂ ಒಂದು ನೈವೇದ್ಯವನ್ನು ಮಾಡಿಕೊಂಡು ಮನೆಯಿಂದಲೇ ತೊಗೊಂಡೋಗಿ. ಹಾಗೆಯೇ ಇದರ ಜೊತೆಗೇ ಮರೆಯದೆ ಅಭಿಷೇಕ ಮಾಡೋದಕ್ಕೆ ಅಂತಲೇ ಹಸುವಿನ ಹಸಿ ಹಾಲನ್ನು ತೊಗೊಂಡೋಗಬೇಕು. ಎಂಜಲು ಮಾಡಿರಬಾರ್ದು ಮತ್ತು ಕಾಯಿಸು ಇರಬಾರ್ದು. ಹಸಿ ಹಾಲನ್ನು ತೊಗೊಂಡೋಗಿ. ಜೊತೆಗೆ ಈ ಮೂರು ವಸ್ತುಗಳನ್ನು ನಾವು ಮರೆಯದೆ ದೇವಸ್ಥಾನಕ್ಕೆ ಪೂಜೆಗೆ ಅಂತ ಹೋಗ್ಬೇಕಾದ್ರೆ ತೊಗೊಂಡೋಗಬೇಕು ನಾಗರ ಪಂಚಮಿಯಂದು. ಯಾವ ಯಾವ ವಸ್ತು ಅಂದರೆ ನೆನೆಸಿರುವಂಥ ಕಡಲೆಕಾಳು, ನೆನೆಸಿರುವಂಥ ಅಕ್ಕಿ ಮತ್ತು ನೆನೆಸಿರುವಂಥ ಕಡಲೆಬೇಳೆ, ಇದಿಷ್ಟನ್ನು ಕೂಡ ನಾವು ಮನೆಯಲ್ಲೇ ತೊಗೊಂಡೋಗಿರಬೇಕು. ಈ ಕಡಲೆಕಾಳು, ಕಡಲೆಬೇಳೆ ಮತ್ತು ಅಕ್ಕಿಯನ್ನು ಹಿಂದಿನ ದಿನನೇ ರಾತ್ರಿ ಸ್ವಲ್ಪ ನೀರಿನಲ್ಲಿ ನೆನೆಸಿಟ್ಟಿರಿ. ಹಬ್ಬದ ದಿನದಂದು ಆ ಮೂರನ್ನು ಕೂಡ ತಗೊಂಡು ದೇವಸ್ಥಾನಕ್ಕೆ ಹೋಗಿ ನೀವು ಅಲ್ಲಿ ನೈವೇದ್ಯವನ್ನು ಮಾಡಬೇಕು. ಇನ್ನು ನಾಗರ ಕಟ್ಟೆಯನ್ನು ತೊಳೆಯೋದಕ್ಕೆ ಅಂತ ನೀರು ಬೇಕಾಗುತ್ತೆ. ನಿಮ್ಗೆ ಅಲ್ಲೇ ದೇವಸ್ಥಾನದಲ್ಲಿ ನೀರು ಸಿಗುತ್ತೆ ಅನ್ನೋದಾದರೆ ನೀರಿನ ಅವಶ್ಯಕತೆ ಇಲ್ಲ. ಸಿಗಲ್ಲ ಅನ್ನೋದಾದರೆ ಒಂದು ಚೊಂಬಲ್ಲಿ ಸ್ವಲ್ಪ ನೀರನ್ನು ತೊಗೊಂಡೋಗಿರಿ. ದೇವಸ್ಥಾನಕ್ಕೆ ಹೋದ ಮೇಲೆ ನೀವಲ್ಲಿ ನಾಗರ ಕಲ್ಲಿಗೆ ನೀರನ್ನು ಹಾಕಿ ಮೊದಲಿಗೆ ಸ್ವಚ್ಛ ಮಾಡ್ಕೊಳ್ಬೇಕು. ಈ ನಾಗರ ಪಂಚಮಿ ದಿನ ತುಂಬ ಜನ ಹೆಣ್ಮಕ್ಳು, ಮಹಿಳೆಯರು ಪೂಜೆ ಮಾಡೋದಕ್ಕೆ ಅಂತಲೇ ಬಂದಿರ್ತಾರೆ. ತುಂಬ ರಶ್ ಆಗಿರುತ್ತೆ. ಸೊ ನಿಮಗೆ ಸಂಪೂರ್ಣವಾಗಿ ನಾಗರ ಕಲ್ಲನ್ನು ತೊಳೆಯೋದಕ್ಕೆ ಅವಕಾಶ ಸಿಗೋಲ್ಲ. ಹಾಗಾಗಿ ಸ್ವಲ್ಪನೇ ನೀರನ್ನು ಹಾಕಿ ಸ್ವಲ್ಪ ಸ್ವಚ್ಛ ಮಾಡ್ಕೊಳ್ಳಿ ಸಾಕು. ಏಕೆಂದರೆ ನೀವು ಅದನ್ನೆಲ್ಲ ಸ್ವಚ್ಛ ಮಾಡ್ಕೊಂಡು ಕೂತ್ಕೊಂಡ್ರೆ ಬೇರೆಯವ್ರಿಗೂ ಪೂಜೆ ಮಾಡೋದಕ್ಕೂ ಕೂಡ ತೊಂದರೆ ಆಗುತ್ತೆ. ಹಾಗಾಗಿ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಸ್ವಚ್ಛ ಮಾಡ್ಕೊಳ್ಳಿ. ನಂತರ ನಾಗರ ಕಲ್ಲಿಗೆ ಶ್ರೀಗಂಧ, ಅರಿಶಿಣ, ಕುಂಕುಮವನ್ನು ಹಚ್ಚಿ, ಹಾಗೆಯೇ ಅಂಗನೂಲನ್ನು ಹಾಕಿ, ಮರೆಯದೆ ಗೆಜ್ಜೆ ವಸ್ತ್ರವನ್ನು ಹಾಕಿ, ಹೂಗಳಿಂದ ಅಲಂಕಾರವನ್ನು ಮಾಡಿ, ಜೊತೆಗೆ ನೀವು ತಗೋ ಒಂದು ತಟ್ಟೆಯಲ್ಲಿ ವೀಳ್ಯದೆಲೆ, ಅಡಿಕೆ, ನೀವೇನು ನೈವೇದ್ಯವನ್ನು ತೊಗೊಂಡೋಗಿರ್ತೀರ ಅದನ್ನು ಇಡಿ, ಕಡಲೆಕಾಳು, ಅಕ್ಕಿ, ಕಡಲೆಬೇಳೆಯನ್ನು ಇಡಿ. ಪೇಪರ್ ತಟ್ಟೆ ಸಿಗುತ್ತೆ, ಆ ಪೇಪರ್ ತಟ್ಟೆಯನ್ನು ತೊಗೊಂಡೋಗಿ ಈ ನೈವೇದ್ಯ, ವೀಳ್ಯದೆಲೆ, ಅಡಿಕೆ, ಕಡಲೆಕಾಳು, ಕಡಲೆಬೇಳೆ, ಅಕ್ಕಿ ಎಲ್ಲವನ್ನು ಕೂಡ ಪೇಪರ್ ತಟ್ಟೆಯಲ್ಲಿ ನೈವೇದ್ಯವಾಗಿ ಇಡಿ. ಮತ್ತು ನೀವು ತೊಗೊಂಡೋಗಿರುವಂಥ ಎರಡು ಮಣ್ಣಿನ ದೀಪಗಳನ್ನು ಇಟ್ಟು ತುಪ್ಪದ ಬತ್ತಿಯನ್ನು ಹಾಕಿ, ಗಂಧದ ಕಡ್ಡಿಯನ್ನು ಹಚ್ಚಿ, ದೀಪವನ್ನು ಹಚ್ಚಿ, ತೆಂಗಿನಕಾಯಿಯನ್ನು ಒಡೆದು ಮಂಗಳಾರತಿಯನ್ನು ಮಾಡಿ ನಂತರ ನಾಗರ ಕಲ್ಲಿಗೆ ತನಿಯನ್ನು ಎರಿಬೇಕು, ಅಂದರೆ ಹಾಲನ್ನು ಎರಿಬೇಕು. ಕೆಲವೊಂದು ದೇವಸ್ಥಾನಗಳಲ್ಲಿ ನಾಗರ ಕಲ್ಲಿಗೆ ಹಾಲನ್ನು ಎರೆಯೋದಕ್ಕೆ ಅವಕಾಶ ಕೊಡೋದಿಲ್ಲ. ನೋಡಿಕೊಂಡು ನೀವು ಅವಕಾಶ ಕೊಡೋದಾದರೆ ಹಾಲನ್ನು ಎರೀರಿ. ಯಾಕೆಂದರೆ ಎಲ್ಲರೂ ತುಂಬ ಜನ ಎರೆಯೋದ್ರಿಂದ ಗಲೀಜಾಗುತ್ತೆ ಅನ್ನೋ ಕಾರಣಕ್ಕಾಗಿ ಅವಕಾಶ ಕೊಡಲ್ಲ. ನಾಗರ ಕಲ್ಲಿನ ಹತ್ರ ಇದಿಷ್ಟು ಪೂಜೆ ಎಲ್ಲ ಮಾಡಿದ ನಂತರ ಅಂಗನೂಲಿಂದ ನೀವು ಆ ನಾಗರ ಕಲ್ಲನ್ನು ಮೂರು ರೌಂಡು ಸುತ್ತಬೇಕು. ನಂತರ ನೀವು ಅಲ್ಲಿ ಇರುವಂಥ ಯಾರನ್ನಾದರೂ ಒಂದು ಮೂರು ಜನ ಇಲ್ಲಾಂದರೆ ಐದು ಜನ ಮುತ್ತೈದೆಯರನ್ನು ಕರೆದು ಅವರಿಗೆ ಅರಿಶಿನ, ಕುಂಕುಮ, ತಾಂಬೂಲವನ್ನು ಕೊಡಿ. ಜೊತೆಗೆ ನೀವು ಏನು ನೀವು ನೈವೇದ್ಯವನ್ನು ಇಟ್ಟಿರ್ತೀರೋ ಆ ನೈವೇದ್ಯದಲ್ಲಿ ಸ್ವಲ್ಪ ನೈವೇದ್ಯವನ್ನು ತೆಗೆದು ಪ್ರಸಾದ ಅಂತ ನೀವು ಕೂಡ ಅದನ್ನು ಸೇವನೆಯನ್ನು ಮಾಡ್ಬೋದು. ಇದಿಷ್ಟು ಸರಳವಾಗಿ Nagarapanchami ಯ ದಿನದಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡುವಂಥದ್ದು ತುಂಬಾ ಸರಳವಾಗಿ ಈ ರೀತಿಯಾಗಿ ಕೂಡ ಮಾಡ್ಬೋದು. ಇನ್ನೂ ಕೆಲವೊಬ್ಬರು ಬೇರೆ ಬೇರೆ ರೀತಿಯಾಗಿ ಮಾಡ್ತಾರೆ, ಅಂದರೆ ಅವರ ಮನೆಯ ಪದ್ಧತಿ ಪ್ರಕಾರನೂ ಕೂಡ ಮಾಡ್ತಾರೆ. ಬಟ್ ಸರಳವಾಗಿ ಈ ರೀತಿಯಾಗಿ ನೀವು Nagarapanchami ಮಾಡ್ಬೋದು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.